ಫೈನಲಿ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಕಾಯ್ತಿರುವಂತಹ ಒಂದು ಗ್ರೇಟ್ ಅಪ್ಡೇಟ್ ಬಂದಿದೆ. ಸೊ ಹಾಗಾದ್ರೆ ಸದ್ಯ ಇರುವಂತಹ ಲೇಟೆಸ್ಟ್ ಅಪ್ಡೇಟ್ಸ್ ಏನು ಅಂತೇಳಿ ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಪ್ರತಿಯೊಂದು ಇನ್ಫಾರ್ಮೇಶನ್ ನ ಕೊಡ್ತಾ ಇರ್ತೀನಿ. ಸೊ ಫಸ್ಟ್ ಅಪ್ಡೇಟ್ ನಾವು ರಾಜಸ್ಥಾನ ರಾಯಲ್ಸ್ ಟೀಮ್ ಇಂದ ಡಿಸ್ಕಷನ್ ಮಾಡೋಣ. R R management all set. ನಾಳೆ ಎಕ್ಸಾಕ್ಟ್ಲಿ ನಾಲ್ಕು ಗಂಟೆಗೆ ಕ್ಯಾಪ್ಟನ್ ಯಾರು ಅಂತೇಳಿ ರಿವೀಲ್ ಮಾಡ್ತಾ ಇದ್ದಾರೆ, ಅದು ಡ್ರೀಮ್ ಎಲೆವೆನ್ ಅಲ್ಲಿ. ಸೊ ಹಾಗಾದ್ರೆ ಆರ್ ಆರ್ ಮ್ಯಾನೇಜ್ಮೆಂಟ್ ಯಾರಿಗೆ ಕ್ಯಾಪ್ಟನ್ಸಿ ಕೊಡಬಹುದು ಅಂತೇಳಿ ತುಂಬಾ ಕ್ಯೂರಿಯಾಸಿಟಿ ಇದೆ. ಯಾಕೆಂದ್ರೆ ಈ ಒಂದು ಕ್ಯಾಪ್ಟನ್ಸಿ ಕಂಟೆಂಡರ್ ಲಿಸ್ಟ್ ಅಲ್ಲಿ ಫಸ್ಟ್ ಯಶಸ್ವಿ ಜೈಸ್ವಾಲ್, ರಿಯನ್ ಪರಾಗು ಮತ್ತು ರವೀಂದ್ರ ಜಡೇಜಾ, ಅದೇ ರೀತಿಯಾಗಿ ಧ್ರುವ್ ಜುರೆಲ್ ಇದ್ದಾರೆ. So finally R R management ಯಾರಿಗೆ ಕೊಡ್ತಾರೆ ಅಂತೇಳಿ that is the most interesting point. But ನನ್ನ ಪ್ರಕಾರ ಇಲ್ಲಿ ಯಶಸ್ವಿ ಜೈಸ್ವಾಲ್ಗೆ ಕೊಡ್ಲೇಬೇಕಾಗುತ್ತೆ, ಯಂಗ್ ಪ್ಲೇಯರು ಮತ್ತು ಬ್ರ್ಯಾಂಡ್ ಇರುವಂತಹ ಪ್ಲೇಯರು. ಬಟ್ ನೋಡಮ್ಮ, ಆರ್ ಆರ್ ಮ್ಯಾನೇಜ್ಮೆಂಟ್ ಯಾರಿಗೆ ಕೊಡ್ತಾರೆ ಅಂತೇಳಿ. ಬಟ್ ಕೆಲವೊಂದು ರಿಪೋರ್ಟ್ ಸಜೆಸ್ಟ್ ಮಾಡ್ತಾ ಇದ್ದಾವೆ, ರಾಕ್ ಸ್ಟಾರ್ ರವೀಂದ್ರ ಜಡೇಜಾಗೆ ಕೊಡ್ತಾರೆ ಅಂತೇಳಿ. ಬಟ್ ನಾಳೆ ಎಕ್ಸಾಕ್ಟ್ಲಿ ನಾಲ್ಕು ಗಂಟೆಗೆ ಗೊತ್ತಾಗುತ್ತೆ ಆರ್ ಆರ್ಗೆ. Next I P L twenty twenty six ಅಲ್ಲಿ ಯಾರು ಕ್ಯಾಪ್ಟನ್ಸಿ ಮಾಡ್ತಾರೆ ಅಂತೇಳಿ. ಸೊ ಪ್ರತಿಯೊಬ್ಬ I P L fans ನೀವೇನಂತೀರಾ? R R management ಯಾರಿಗೆ ಕ್ಯಾಪ್ಟನ್ಸಿ ಕೊಡಬೇಕಂತೇಳಿ ಪ್ರತಿಯೊಬ್ಬ I P L fans ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಷನ್ ಮಾಡಮ. ನೆಕ್ಸ್ಟ್ ಅಪ್ಡೇಟ್, ಸಾಕಷ್ಟು ಆರ್ ಸಿ ಬಿ ಫ್ಯಾನ್ಸ್ ಕಾಯ್ತಿರುವಂತಹ ಹ್ಯೂಜ್ ಬಿಗ್ಗೆಸ್ಟ್ ಅಪ್ಡೇಟ್, ಅದು ಚಿನ್ನಸ್ವಾಮಿ ಗ್ರೌಂಡ್ ಬಗ್ಗೆ. ಫೈನಲಿ ಒಂದು ಅಫಿಷಿಯಲ್ ಅಪ್ಡೇಟ್ ಬಂದೇ ಬಿಡ್ತು. ನಾನು ಫ್ಯೂ ಡೇಸ್ ಇಂದ ಈ ಒಂದು ಅಪ್ಡೇಟ್ ನ ಕೊಡ್ತಾ ಇದೆ. ನಮ್ಗೆ ಎಕ್ಸಾಕ್ಟ್ಲಿ ಫೆಬ್ರವರಿ ಹನ್ನೆರಡನೇ ಡೇಟ್ಗೆ ಗೊತ್ತಾಗುತ್ತೆ ಅಂತೇಳಿ ಒಂದು ಇನ್ಫಾರ್ಮೇಶನ್ ಕೊಟ್ಟಿದೆ. ಬಟ್ ಈಗ ಇವತ್ತು ಬೆಳಗ್ಗೆ ಒಂದು ಇನ್ಫಾರ್ಮೇಶನ್ ಕೊಟ್ಟಿದೆ, ಸಾಯಂಕಾಲ ನಮ್ಮ ಕ್ಯಾಬಿನೆಟ್ ಕಡೆಯಿಂದ ಒಂದು ಇನ್ಫಾರ್ಮೇಶನ್ ಬರುತ್ತೆ ಅಂತೇಳಿ. ಸೊ ಫೈನಲಿ ಮಿನಿಸ್ಟರ್ ರಾಮಲಿಂಗ ರೆಡ್ಡಿಯವರು ಒಂದು ಹ್ಯೂಜ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಹೌದು, ನಾವು ಅಪ್ರೂವಲ್ ಕೊಟ್ಟಿದ್ದೇವೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ next I P L twenty twenty six ಅಲ್ಲಿ ಆರ್ ಸಿ ಬಿಯ ಹೋಮ್ ಮ್ಯಾಚ್ ಅನ್ನು ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಆಡ್ಸೋಕೆ ಅಂತೇಳಿ ಒಂದು ಹ್ಯೂಜ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕೆಲವೊಂದು ಕಂಡೀಷನ್ ನ ಅಪ್ಲೈ ಆಗುತ್ತೆ ಅಂತ ಹೇಳಿದ್ರೆ, ಅದೇ ರೀತಿಯಾಗಿ ಮೋಸ್ಟ್ ಇಂಪಾರ್ಟೆಂಟ್, ಈ ಒಂದು ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಮ್ಯಾಕ್ಸಿಮಮ್ ಮೂವತ್ತೈದು ಸಾವಿರ ಫ್ಯಾನ್ಸ್ಗೆ ಮಾತ್ರ ಅಲೋ ಮಾಡ್ಬೇಕಂತೇಳಿ ಒಂದು ಬಿಗ್ ಕಂಡೀಷನ್ ನ ಹಾಕಿದ್ದಾರೆ. ಸಾಕಲ್ವಾ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ? ಇದಕ್ಕಿಂತ ಒಂದು ಬೆಟರ್ ನ್ಯೂಸ್ ಸದ್ಯ ಇದೆಯಾ? No chance. R C B ಫ್ಯಾನ್ಸ್ಗೆ ಇದೇ ಬೇಕಾಗಿದ್ದು. ಚಿನ್ನಸ್ವಾಮಿ ಒಂದು ಎಮೋಷನ್ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ. ಅಗೇನ್ ಈಗ ಚಿನ್ನಸ್ವಾಮಿ ಬ್ಯಾಕ್ ಆಗಿದೆ. ಇದು ಆಕ್ಚುಲಿ ಆರ್ ಸಿ ಬಿ ಫ್ಯಾನ್ಸ್ಗೆ ಬೇಕಾಗಿದ್ದು. So next I P L twenty twenty six ಅಲ್ಲಿ ಓಪನಿಂಗ್ ಮ್ಯಾಚ್ ಅದು ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ನಡೆಯುತ್ತೆ. ಮೇ ಬಿ ನನ್ನ ಪ್ರಕಾರ ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ next I P L twenty twenty six final match ನಡೆಯುವಂತಹ ಎಲ್ಲ ಚಾನ್ಸಸ್ ಇದೆ. ಸೊ ಆ ಒಂದು ಶೆಡ್ಯೂಲ್ ಸೂನ್ ಬರುತ್ತೆ. ಸೊ ಆ ಒಂದು ಶೆಡ್ಯೂಲ್ ಬಗ್ಗೆ ನಾಳೆ ಒಂದು ಬಿಗ್ ಅಪ್ಡೇಟ್ ನ ಕೊಡ್ತೀನಿ. But at the moment R C B fans ಗೆ ಗ್ರೇಟ್ ನ್ಯೂಸ್, ಅದು ಚಿನ್ನಸ್ವಾಮಿ ಗ್ರೌಂಡ್ ಬ್ಯಾಕ್ ಆಗಿದೆ. ಸೊ ಈ ಒಂದು ಅಪ್ಡೇಟ್ ನ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಬೇಗ ಬೇಗ ಶೇರ್ ಮಾಡಿ. ನಮ್ಮ ಗವರ್ನಮೆಂಟ್ ಅಪ್ರೂವಲ್ ಕೊಟ್ಟಿದೆ ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಆರ್ ಸಿ ಬಿಯ ಹೋಮ್ ಮ್ಯಾಚ್ ಅನ್ನು ಆಡ್ಸೋಕೆ. ಇದು ಸದ್ಯ ಬಂದಿರುವಂತಹ ಬಿಗ್ಗೆಸ್ಟ್ ಅಪ್ಡೇಟ್. ಸೊ ಈ ಒಂದು ಅಪ್ಡೇಟ್ ಅಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಷನ್ ಮಾಡಮ. ಸೊ ಸಿಗೋಣ ನಾಳೆ ಬೆಳಗ್ಗೆ.